ಕಲಾ ರಸಿಕರೇ, ಕಲಾಪ್ರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇಂದು ನಾವು ಶ್ರೀ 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 ಮಹಾಲಿಂಗೇಶ್ವರ ಕೃಪಪೋಷಿತ ನಾಟಮಂಡಳಿಯಾದ ನಾವು ಶ್ರೀ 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 ಬೇತಾಳೇಶ್ವರಿ ಅಮ್ಮನವರ ಮರುಪೂಜೆ ಜಾತ್ರಾ ಮಹೋತ್ಸವದ ಅಂಗವಾಗಿ ರತ್ನಮಾಂಗಲ್ಯ ಅಥವಾ ಮರಳಿ ಬಂದ ಮಾಂಗಲ್ಯ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಇದರಲ್ಲಿ ಯಾವುದಾದರೂ ತಪ್ಪು ಮಾತು ಅಥವಾ ತಪ್ಪು ನುಡಿ ಅಥವಾ ತಪ್ಪು ನಡವಳಿಕೆ ಕಂಡು ಬಂದರೆ ಹಂಸ ಕ್ಷೀರ ನ್ಯಾಯ, ಅಂದರೆ ಹಂಸ ಪಕ್ಷಿಗೆ ಹಾಲನ್ನು ನೀರನ್ನು ಬೆರೆಸಿಕೊಟ್ಟರೆ ನೀರನ್ನೇ ಬೇರ್ಪಡಿಸಿ ಹಾಲನ್ನೇ ಸವಿದಂತೆ ಎಂದು ಹಂಸ ಕ್ಷೀರ ನ್ಯಾಯದಂತೆ ಮನ್ನಿಸಿ. ತಾವೇ ದ್ರೌಪದಿ ಶ್ರೀ ಶೈಲಜಾ. ಗಜವದನ ಬೇಡುವೆ.
ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕವಾಹನ ಮುನಿಜನ ಪ್ರೇಮ. ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕವಾಹನ ಮುನಿಜನ ಪ್ರೇಮ. ಮೋದದಿ ನಿನ್ನಯ ಪಾದವ ತೋರೋ, ಮೋದದಿ ನಿನ್ನಯ ಪಾದವ ತೋರೋ, ಸಾಧು ವಂದಿಸಲಿ ಆದರದಿಂದಲೇ, ಸಾಧು ವಂದಿಸಲಿ ಆದರದಿಂದಲೇ, ಗಜವದನ ಬೇಡುವೆ.
ಪಾದವ ತೋರೋ ಸಾಧು ವಂದಿತನೆ ಆದರದಿಂದಲೇ. ಮೋದದಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೆ ಆದರದಿಂದಲೇ. ಸರಸಿಜನಾಭ ಶ್ರೀ ಪುರಂದರ ವಿಠಲನೆ, ಸರಸಿಜನಾಭ ಶ್ರೀ ಪುರಂದರ ವಿಠಲನೆ, ನಿರುದಿನ ನೆನೆಯುವಂತೆ ದಯ ಮಾಡು ತಂದೆ, ನಿರುದಿನ ಗಜವದನ ಬೇಡುವೆ. ಗೌರಿ ತನಯ ತ್ರಿಜಗವಂದಿತನೆ ಜನರ ಪೊರೆವನೆ ಗಜವದನ ಬೇಡುವೆ.